ನ ಕೊಚ್ಚಿಕೊಂಡ ದುಷ್ಕರ್ಮಿಗಳು ಕೊಲೆಯಾಗಿದ್ದು ಮಾಜಿ ಡಿಸಿಎಂ ಲಕ್ಷ್ಮಣ್ ಸವತಿ ಆಪ್ತ ಕೆಲ ದಿನಗಳ ಹಿಂದಷ್ಟೇ ಎಂಪಿ ಎಲೆಕ್ಷನ್ ಅನೌನ್ಸ್ ಆಗಿದ್ದು ರಾಜಕೀಯ ಚಟುವಟಿಕೆಗಳಿಗೆ ರಂಗೈತ್ತಾಯಿದೆ ಆದರೆ ರಾಜಕೀಯ ಮುಖಂಡರೊಬ್ಬರ ಬರ್ಬರ ಹತ್ಯೆ ತೀವ್ರ ಸಂಚಲನ ಮೂಡಿಸಿದೆ ನಿನ್ನೆ ಸಂಜೆಯ ವೇಳೆಗೆ ನಡೆದ ರಾಜಕೀಯ ಮುಖಂಡನ ಹತ್ಯೆ ಸದ್ಯ ಇಡೀ ಗ್ರಾಮವನ್ನೇ ಅಕ್ಷರ ಸಹ ಸ್ತಬ್ಧಗೊಳಿಸಿದೆ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕಿಳೆಂಗಾವ್ ಗ್ರಾಮದಲ್ಲಿ ಈ ಘಟನೆ ಜರುಗಿದ್ದು ಅಥಣಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ತನಿಖೆ ನಡೆಸಿದ್ದಾರೆ ಮಾಜಿ ಉಪಮುಖ್ಯಮಂತ್ರಿ ಲಕ್ಷ್ಮಣ ಸವದಿ ಅವರ ಆಪ್ತರಾಗಿದ್ದ ಅಣ್ಣಪ್ಪ ಬಸಪ್ಪ ನಿಂಬಾಳ ಕೆಳಂಗಾಂವದ ಬಸವಣ್ಣ ದೇವಸ್ಥಾನಕ್ಕೆ ಹೋಗಿ ಮರಳಿ ಮನೆಗೆ ಬರುವಾಗ ಅವರ ನಿರ್ಮಾಣ ಹಂತದಲ್ಲಿ ಇರುವ ಕಟ್ಟಡದ ಹತ್ತಿರವೇ ದುಷ್ಕರ್ಮಿಗಳಿಂದ ಹತ್ಯೆಯಾಗಿದ್ದಾರೆ ಆರು ಜನ ಮುಸುಕುಧಾರಿಗಳು ಸಂಜೆ ಏಳು ಮೂವತ್ತರ ವೇಳೆಗೆ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿದ್ದು ಅಣ್ಣಪ್ಪ ನಿಂಬಾಳ್ ಅವರ ಮನೆಯದುರು ಅವರ ಬಂಧುಗಳು ಮತ್ತು ಅಭಿಮಾನಿಗಳ ಆಕ್ರಂದನ ಮುಗಿಲು ಮುಟ್ಟಿದೆ ಒಂದು ಸಲ ಕಿಳೆಂಗಾವ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆನಂತರ ಪ್ರಾಥಮಿಕ ಕೃಷಿ ಪತ್ತಿನ ಅಧ್ಯಕ್ಷರಾಗಿ ಲಕ್ಷ್ಮಣ ಸವದಿ ಬೆಂಬಲಿತ ಎಲ್ನಿಂದ ಆಯ್ಕೆಯಾಗಿದ್ದು ದುಷ್ಕರ್ಮಿಗಳಿಂದ ಹತ್ಯೆಯಾಗಿದ್ದರಿಂದ ಇಡೀ ಕಿಡಂಗಾವ್ ಗ್ರಾಮದಲ್ಲಿ ನೀರವ ಮೌನ ಆವರಿಸಿದೆ ಇನ್ನು ಸ್ಥಳಕ್ಕೆ ಡಿಸಿಎಂ ಸವದಿ ಹಾಗೂ ಕಾಗವಾಡ ಶಾಸಕ ರಾಜುಗಾಗೆ ಭೇಟಿ ನೀಡಿದ್ದು ರಾಜಕೀಯವಾಗಿ ತಮ್ಮೊಂದಿಗೆ ಆಪ್ತರಾಗಿದ್ದ ಅಣ್ಣಪ್ಪ ಅವರ ಹತ್ಯೆ ಮಾಡಿದ ದುಷ್ಕರ್ಮಿಗಳನ್ನು ಕೂಡಲೇ ಬಂಧಿಸುವಂತೆ ಶಾಸಕ ರಾಜುಗಾಗೆ ಆಗ್ರಹಿಸಿದ್ದಾರೆ ಇನ್ನು ತಂದೆ ಹತ್ಯೆಯಿಂದ ತೀವ್ರ ದುಃಖತಪ್ತರಾಗಿರುವಂತಹ ಅವರ ಕಿರಿಯ ಮಗ ನಿನ್ನೆಯಷ್ಟೇ ಅವರೊಂದಿಗೆ ಇದ್ದು ಮನೆಗೆ ಮರಳಿದ ಕೆಲ ಹೊತ್ತಲ್ಲೇ ಅಣ್ಣಪ್ಪ ಅವರ ಮೇಲೆ ದುಷ್ಕರ್ಮಿಗಳಿಂದ ಹಲ್ಲೆ ನಡೆದ ವಿಷಯ ತಿಳಿದು ಸ್ಥಳಕ್ಕೆ ದೌಡಾಯಿಸಿದ್ದು ಅಥಣಿ ಪಟ್ಟಣದ ಖಾಸಗಿ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಿಸಿದ್ದರೂ ಚಿಕಿತ್ಸೆ ಪಾಲಿಸದೆ ಅಣ್ಣಪ್ಪ ನಿಂಬಾಳ್ ಕೊನೆ ಉಸಿರು ಚೆಲ್ಲಿದ್ದಾರೆ ಒಟ್ಟಾರೆಯಾಗಿ ರಾಜಕೀಯವಾಗಿ ಅನಂತಪುರ ಹೋಬಳಿಯಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿದ್ದ ಅಣ್ಣಪ್ಪ ನಿಂಬಾಳ್ ಅವರ ಹತ್ಯೆ ತೀವ್ರ ಸಂಚಲನ ಮೂಡಿಸಿದ್ದು ಕೊಲೆಯ ಹಿಂದಿನ ಕಾರಣಗಳು ಪೊಲೀಸರ ತನಿಖೆಯಿಂದಷ್ಟೇ ತಿಳಿದು ಬರಬೇಕಾಗಿದೆ ಉಮೇಶ್ ಕೋಳಿ ಕನ್ನಡ ಬರ್ತನ ಅಲ್ಲಿಂದ್ರ ಬನ್ರಿ ಸರ್ ಐದ್ ನಿಮಿಷದಾಗ್ರಿ ಮನಿಗ್ ಬಂದ್ ತಲ್ಪಿನ್ರಿ ಸರ್ ನಾ ಏನ ಹಜ್ಜಿ ಹಾಕಾತೀವಿ ಸರ್ ವರ್ಸಲ್ ಅದಕ್ಕ ಫೋನ್ ಮಾಡಿದ್ರು ಹುಡ್ಗ್ರಿ ಅಪ್ಪನ ಅಲ್ಲಿ ಬಂದ್ ಒಂದ್ ಐದಾರು ಮಂದಿ ಯಾರು ಹೊಡ್ದಾರ್ರಿ ಬಂತ ನೀವ ಅಪ್ಪ ಅಲ್ಲಿಂದ್ರಿ ಎಲ್ಲಾರಿ ಜೊತೆ ಹಳೆ ಏನಾದ್ರು ವರ್ಷ ಯಾರೀ ಯಾರ ಇಪ್ಪತ್ ವರ್ಷದ ರಾಜಕಾರಣಿ ಮಾಡಕೋತಾರ ಯಾರ ಜೊತೆ ವೈಷಮ್ಯಲ್ರಿ ಸರ್ ಎಲ್ಲಾರಿಗೆ ಚಲೋ ಮಾಡ್ಕೊತಾರೆ ಸರ್ ಅವ್ರಿಗೆ ಮಾಡಿದ್ರಿಗಿ ಚಲೋನ ಮಾಡಿ ಇದೇ ಕಾರಣಕ್ಕಾಗಿ ಅಂತ ಹೇಳಿ ನಿಖರವಾಗಿ ಹೀಗೆ ಹೇಳಲಿಕ್ಕೆ ಸಾಧ್ಯಲ್ಲ ಮಾಹಿತಿ ಇಲ್ಲದೇನೆ ಯಾರ್ ಮಾಡಿದಾರೆ ಎಂತ ಮಾಡಿದಾರೆ ಅನ್ನೋದು ನಾನೀಗ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಆಗೋದಲ್ಲ ಯಾರೇ ಇರಲಿ ಅವರು ಪೊಲೀಸರು ಯಾರು ಜೀವನದಲ್ಲಿ ಇದುವರೆಗೆ ಇಡೀ ಜಗತ್ತಿನಲ್ಲಿ ಆದಂಥದ್ದು ಎಲ್ಲ ಹುಡುಕಿ ತೆಗೆದು ಆದಂಥ ತಪಸ್ಥರಿಗೆ ಶಿಕ್ಷೆ ಕೊಡುವಂಥ ಕೆಲಸವನ್ನು ನಮ್ಮ ಪೊಲೀಸರು ಮಾಡ್ತಾರೆ ಇವತ್ತು ನಾನು ಎಲ್ಲ ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ವಿಷಯ ಮಾತಾಡಿ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮುಂದಿನ ನಿರ್ಮಾಣದಲ್ಲಿ ಮಾಡ್ತೀನಿ